ನೀವು ಬರೀ ಎ ಸಿ ಜೊತೆ ಹೊಲ್ರಿ, ನೀವ್ ಯಾಕಂದ್ರಿ? S P sir, sorry sorry sir, ನೀವಾ ಸರ್? ಸರ್ ನೋಡಿ,
ನಾವ್ ಇನ್ನೂರು ಜನ ಇದ್ವಿ ಅಂತ ಹೇಳ್ತಾ ಇದ್ರಂತಲ್ಲೇ, ಅಲ್ಲಿ ಇದ್ದಿದ್ದು ನೂರು ಜನ ಕೂಡ ಇರ್ಲಿಲ್ಲ, ಅರವತ್ತೆಪ್ಪತ್ತು ಜನ ಇದ್ರು. ಆ ಈ ಕಡೆ ಒಂದ್ ಐದಾರು ಜನ ಇದ್ರು.
ಸರ್,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸರ್ ನಮಸ್ತೆ ಸಾಹೇಬ್ರು ಮಾತಾಡ್ತಾರೆ.
ಏ ನೀವು ಬರೀ ಎ ಸಿ ಜೊತೆ ಹೊಲ್ರಿ, ನೀವ್ ಯಾಕಂದ್ರಿ? S P sir, sorry sorry sir, ನೀವಾ ಸರ್? ಸರ್ ನೋಡಿ, ನಾವೆಲ್ಲ ಇಲ್ಲಿ ಏಯ್ಟಿ ಪರ್ಸೆಂಟ್ ಡಿಸೈಡ್ ಆಯಿತು ಕೈ ಎತ್ತೋ ಮುಖಾಂತರ. ಅಲ್ಲಿ ಕೆಲವರು ಅಲ್ಲಿ ಇದ್ದುಕೊಂಡು ಪಾಪ ನಮ್ಮ ಅಧಿಕಾರಿಗಳು ಹೊಡೆದಿದ್ದಾರೆ. ನಮ್ಮವ್ರು ಯಾರು ಪೊಲೀಸರಲ್ಲಿ ಏನು ಮಾಡ್ತಾ ಇಲ್ಲ, ಪಾಪ ಅಧಿಕಾರಿಗಳು ಹೊಡೆದಿದ್ದಾರೆ. ನಾನು ಬಂದ್ಬಿಟ್ಟಿದ್ದೀನಿ ಈ ಕಡೆ. ಹಾ? ಪ್ರಯೋಜನ ಅಲ್ಲಿ ನೋಡಿ, ಯಾರು ಹೊಡೆದಿದಾರೋ ತಪ್ಪಲ್ವಾ ಅದು? ಚೆಕ್ ಮಾಡಬೇಕು. ಆಮೇಲೆ ಅವ್ರು ಅಲ್ಲಿರೋನ ಎಂ ಡಿ ಅವನ್ನೆಲ್ಲ ಅಡ್ಡ ಕಡೆಯವ್ರಂತೆ, ಪಾಪ ಎ ಸಿ ಹೊರಟ್ರು, ಅವನ್ನೆಲ್ಲ ಕಳಿಸ್ಕೊಡಿ, ಮುಗ್ದೋಯ್ತು ಸಭೆ. ಅವನ ಅಡ್ಡ ಕಡೆ ಅದು ಯಾರೋ ಬೇರೆಯವ್ರು ಯಾರೋ ನನ್ನ ಫೋನ್ ನಂಬರ್ ಇರ್ಲಿಲ್ಲ, ಅದಕ್ಕೆ ನಾನು ನಿಮ್ಗೆ ಮಾಡಿದೆ.
ಡಿ ವೈ ಎಸ್ ಪಿಗೆ ಹೇಳಿದ್ದೀನಿ ನಾನು.
ದಯವಿಟ್ಟು ಸ್ವಲ್ಪ
ಎಂ ಡಿ ಮಾತಾಡ್ತೀನಿ.
ಏ ಬರ್ರಿ ಎಂ ಡಿ ಅವ್ರೆ, ನೀವೇನ್ ಮಾಡ್ತೀಯ ಅಲ್ಲಿ? ಹಲೋ, ಏಯ್ ಏಯ್ ಬರ್ರಿ ನೀವು ಎ ಸಿ ಜೊತೆ ಹೊಡ್ರಿ ನೀವು ಸ್ಟ್ಯಾಂಡರ್ಡ್ ಆಗಿ. ಯಾರು ಯಾರನ್ನ ಇಟ್ಕೊಂಡು ನಿಮ್ ಪಾರ್ಟಿ ಬರ್ರಿ ನೀವು.
ಬರ್ರಿ, ನಾವು ಬೇಕಾದ್ರೆ
ಪೊಲೀಸ್ ಜೊತೆ ಕರ್ಕೊಂಡು ಹೊಡ್ರಿ ನೀವು ಎ ಸಿ ಜೊತೆ.
ಪೊಲೀಸ್ ಅವ್ರನ್ನ ಕಳ್ಸಿದ್ದೀನಿ.
ನಂಜೇಗೌಡ ಪರವಾಗಿದೆ, ಜೆಸಿಬಿ ಪರವಾಗಿದೆ, ರಮೇಶ್ ಕುಮಾರ್ ಪರವಾಗಿದೆ, ಕೋರ್ಟ್ ಕೋರ್ಟ್ ಪ್ರಕಾರ ಆಗಿದೆ, ಕೋರ್ಟ್ ಆದೇಶದಂತೆ ಆಗಿದೆ, ಕೋರ್ಟ್ ಆದೇಶದಂತೆ.
ಎಲ್ಲ ಬಂದಿದ್ರಾ?
ಸಹಮತ ಬಂದಿದೆ.
ಏ ಜೈಸವನ ಸಾರಿ, ಅಲ್ಲಿ ಹೋಗ್ಬಿಡು.
ಅದರಿಂದ ಆಚೆ ಹೋಗ್ಬಿಡು.
ಊಟ ಅಲ್ಲ, ನೀನು ಅಲ್ಲಿ ಹೋಗ್ಬಿಟ್ಟು ಯಾರನ್ನ ಅವ್ರನ್ನ ಕರ್ಕೊಂಡ್
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನುಗ್ಗಾಕ್ತಾರೆ, ಅಲ್ಲಿ ನುಗ್ಬಿಡ್ತಾರೆ, ಅಲ್ಲಿ ನಮ್ಮನ್ನೆಲ್ಲ ನುಗ್ಗಾಕ್ತಾರೆ ಅಂತ ಏನಿಲ್ಲ.
ಆಯ್ತು ಆಯ್ತು ಆಯ್ತು,
Thank you sir.
ಅಲ್ಲಿ ಹೋಗ್ಬಿಡೋಣ.
ಕಾನೂನು ಪ್ರಕಾರ ಇವಾಗ ನಮ್ ಕೆಲಸ ನಮ್ದು ಮುಗ್ದೈತೆ, ಕಾನೂನು ಪ್ರಕಾರ.
ಏ ಗಾಡಿ ಮುಂದೆ ತೆಗಿತಾಳಣ್ಣ, ಗಾಡಿ ಮುಂದೆ ತೆಗಿತಾಳಣ್ಣ. ಏ ಹೋಟ್ಲ್ ತಗೋ ಹೋಗುತ್ತೆ, ಹೋಟ್ಲ್ ಹತ್ರ ಹೋಗಿದ್ದಾಳು.
ಅಣ್ಣ ಅಣ್ಣ ಅಲ್ಲೇ ನಿಂತ್ಕೊಳ್ಳಿ.